ಇದೊಂದು ಭಾಳ ಡಿಸ್ಟರ್ಬಿಂಗ್ ಡೆವಲಪ್ಮೆಂಟ್. ನಾನು ನಿನ್ನೆ ಇಸ್ಮಾಯಿಲ್ ತಮಟ್ಕರ್ ಅವ್ರದ್ದು ಪ್ರೆಸ್ ಕಾನ್ಫರೆನ್ಸ್ ವಿಡಿಯೋ ಕ್ಲಿಪ್ಪಿಂಗು ನೋಡಿದೆ, ಆಮೇಲೆ ಇವ್ರ ಪೇಪರ್ದಾಗೂ ಬೆಳಗ್ಗೆ ಎಲ್ಲ ಓದಿದೆ. ಇದು ಭಾಳ ಅಂದ್ರೆ ಭಾಳ ಡಿಸ್ಟರ್ಬಿಂಗ್ ಡೆವಲಪ್ಮೆಂಟು. ನಮ್ಮ ಧಾರವಾಡ, ವಿಶೇಷವಾಗಿ ಧಾರವಾಡ ಶಾಂತಿ ಪ್ರಿಯರ ನಾಡು, ಇಲ್ಲಿ ಈ ರೀತಿಯ ಡೆವಲಪ್ಮೆಂಟ್ ಆಗತ್ತಂತಂದ್ರೆ ಭಾಳ ಅಂದ್ರೆ ಭಾಳ ಇದು ವಿಚಾರ ಮಾಡುವಂಥ ವಿಚಾರ. ಹಾಗಾಗಿ ಆ ರೀತಿ ಯಾರು ಮಾಡಾಕತ್ತಾರ ಅವ್ರ ಮೇಲೆ ಇಮಿಡಿಯೇಟ್ಲಿನ ಯಾವುದೇ ರೀತಿಯ ಮುಲಾಜಿಲ್ದಂಗೆ ಇಮಿಡಿಯೇಟ್ಲಿ ಕ್ರಮ ತೆಗೆದುಕೊಳ್ಬೇಕಂತ ನಾವು ಒತ್ತಾಯ ಮಾಡ್ತೇವೆ.
ಅಲ್ಲ, ಕಮಿಷನರು ಬಂದ್ರು ಸರ್ ಸ್ಪಾಟ್.
ನೋಡ್ರಿ, ಯಾವ್ದೋ ಬೇರೆ ಬೇರೆ ಒಂದು ಪಾರ್ಟಿ ಒಳಗಿರಲಿ ಅಥವಾ ಬೇರೆ ಪಾರ್ಟಿ ಒಳಗಿರಲಿ, ಬೇರೆ ಬೇರೆ ರಾಜಕೀಯ ವಿಚಾರಗಳಿರ್ಬೋದು, ಸೈದ್ಧಾಂತಿಕವಾಗಿ ಬೇರೆ ಬೇರೆ ಇರ್ಬೋದು, ಅಥವಾ ವಿತಿನ್ ಪಾರ್ಟಿಯೊಳಗೆ ಅಥವಾ ಒಂದು ನಾವು ಮಾಡ್ತಿರುವಂಥ ಸಂಘಟನೆಯೊಳಗೆ ನಮ್ಮ ವಿಚಾರ ಬೇರೆಯವ್ರ ವಿಚಾರ ಬೇರೆ ಬೇರೆ ರೀತಿ ಇರ್ಬೋದು. ಅದನ್ನು ಅದಕ್ಕೆ ಅದನ್ನು ಎದುರಿಸುವಂಥ ಅಥವಾ ಅದನ್ನು ಸಾಲ್ವ್ ಮಾಡೋಕ್ಕೆ ಬೇರೆ ರೀತಿಯ ಪದ್ಧತಿಗಳಿರ್ತಾವೆ. ಈ ರೀತಿ ಒಂದು ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಮಾಡ್ಯಾರಂತಂದ್ರೆ ಇದು ಭಾಳ ಅಂದ್ರೆ ಭಾಳ ಗಂಭೀರವಾದ ವಿಚಾರ. ಇದ್ರ ಬಗ್ಗೆ ಸೊ ಇಮಿಡಿಯೇಟ್ಲಿ ಗೌರ್ಮೆಂಟ್ ಆ್ಯಕ್ಷನ್ ತೆಗೆದುಕೊಳ್ಬೇಕು, ಪೊಲೀಸ್ ಆ್ಯಕ್ಷನ್ ತೊಗೋಬೇಕಂತ ನಾವು ಒತ್ತಾಯ ಮಾಡ್ತೀನಿ. ಇದು ಇದು ಭಾಳ ಅಂದ್ರೆ ಭಾಳ ರಾಂಗ್ ಡೆವಲಪ್ಮೆಂಟ್. ಅಲ್ಲಿ ತಮಾಟ್ಕರ್ ಅವರು ಇನ್ನೊಂದು ವಿಷಯ ಏನು ಹೇಳಾರಲ್ಲ, ಸಣ್ಣ ಹುಡುಗರು ಅವ್ರಿಗೆ ಮರ್ಡರ್ ಮಾಡಕ್ ಬಂದ್ರೆ ಆ ಎಲ್ಲ ಹುಡುಗರು ಯಾರು, ಅವರೆಲ್ಲ ಡ್ರಗ್ಸ್ ತೊಗೊಂಡು ಅಡ್ಡಾಡುವಂಥ ಹುಡುಗರು. ಈಗ ಐತಲ್ಲ ಕಮಿಷನರ್ ಸ್ಟೆಪ್ ತೊಗೊಂಡಾರ ಈಗ ಡ್ರಗ್ಸ್ ತೊಗೊಳೋರಿಗೆ ಹಿಡ್ಯಾಕ. ಡ್ರಗ್ಸ್ ತೊಗೊಳೋರಿಗಷ್ಟೇ ಹಿಡಿದ್ರೆ ಆಗುದಿಲ್ಲ, ಮೇನ್ ಡ್ರಗ್ಸ್ ಪೆಡ್ಲರ್ಸ್ ಯಾರ್ದಾರ, ಡ್ರಗ್ಸ್ ಸಪ್ಲೈ ಎಲ್ಲಿಂದ ಆಗತೈತಿ ಅದು ಎಲ್ಲರಿಗೂ ಗೊತ್ತೈತಿ. ಹುಬ್ಬಳ್ಳಿ ದಾ ಹುಬ್ಬಳ್ಳಿ ಧಾರವಾಡದಾಗ ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಅದಾರ ಅವ್ರಿಗೆ ಎಲ್ಲರಿಗೂ ಸತೆ ಯಾರು ಯಾರು ಡ್ರಗ್ ಪೆಡ್ಲರ್ಸು, ಯಾರು ಮೇಜರ್ ಡೀಲರ್ಸ್ ಅದಾರ, ಎಲ್ಲಿಂದ ಬರ್ತೈತಿ ಎಲ್ಲ ಗೊತ್ತೈತಿ. ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸ ಆಗ್ಬೇಕು. ಅದನ್ನ ಬಿಟ್ಟು ಇದು ಡ್ರಗ್ಸ್ ತಗೊಳ್ಳುವಂಥವ್ರಿಗೂ ಹಿಡಿಲಿ, ಆದ್ರೆ ಅದು ತಗೊಳ್ಳೋಂಥವ್ರಿಗೆ ಹಿಡಿದು ಅವ್ರ ಪಾಲಕರ ಕಡೆಯಿಂದ ರೊಕ್ಕ ವಸೂಲು ಮಾಡುವಂಥ ದಂಧೆ ಆಗಬಾರ್ದು.